ನಾವೆಲ್ಲರೂ ಕೂಡ ಭಾರತೀಯರು. ಯಾರು ಈ ದೇಶವನ್ನು ಪ್ರೀತಿಸ್ತಾರೆ, ಯಾರು ಈ ದೇಶಕ್ಕಾಗಿ ದುಡಿಬೇಕು ಅನ್ನುವಂಥ ಮನಸ್ಸಿದೆ, ಯಾರು ಜನಾಂಗಗಳನ್ನು ಕಟ್ಟಬೇಕಂತಿದ್ದಾರೆ, ಸಮಾನತೆ ತರಬೇಕು, ಈ ದೇಶಕ್ಕೆ ಬುದ್ಧ ಬರಬೇಕು, ವಚನಗಳು ಬರಬೇಕು, ವಚನ ಸಾಹಿತ್ಯದ ಮೂಲಕವಾಗಿ ಸಮಾನತೆ ತತ್ವಗಳು ಈ ದೇಶಕ್ಕೆ ಬರಬೇಕನ್ನುವಂಥ ಮನಸ್ಥಿತಿಯನ್ನು ಯಾರು ಹೊಂದಿದ್ದಾರೆ ಅವರೆಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಕೇವಲ ಮತದಾರರಾಗಿ ಕೆಲಸವನ್ನು ಮಾಡುವಂಥದ್ದಲ್ಲ. ಯಾವ ಸಂದರ್ಭದಲ್ಲಿ ಒಬ್ಬ ಡಿಕ್ಟೇಟರ್ ಹುಟ್ಟುತ್ತಾನಂತಂದರೆ, ವ್ಯಕ್ತಿನೇ ಎಲ್ಲರನ್ನೂ ಆವರಿಸ್ಕೊಂಡಾಗ, ಇಡೀ ಒಂದು ವ್ಯವಸ್ಥೆಯನ್ನು ತಾನೇ ಅನ್ನೋದು ಆವರಿಸ್ಕೊಂಡಾಗ ಅದು ಲಕ್ಷಣ, ಕ್ಲಿಯರ್ ಕಟ್ ಇಂಡಿಕೇಶನ್ ಅದು. ಆ ವ್ಯಕ್ತಿ ಮೂಲಕವಾಗಿ ಒಂದು ವ್ಯವಸ್ಥೆ ಒಂದು ಡಿಕ್ಟಟೋರಿಯಲ್ ಸ್ಥಿತಿಗೆ ಹೋಗ್ತಾ ಇದೆ ಅನ್ನುವಂಥದ್ದನ್ನು. ಇದು ಬಹುತೇಕ ಮಟ್ಟಿಗೆ ಜರ್ಮನಿ ಒಳಗಡೆ ನಡೆದದ್ದು ಹೀಗೇನೆ. ಜರ್ಮನಿಯಲ್ಲೂ ಕೂಡ ಚುನಾವಣೆ ಮೂಲಕವಾಗಿ ಹಿಟ್ಲರು ಎಲ್ಲ ಇಡೀ ಜರ್ಮನಿಯನ್ನು ಆವರಿಸ್ಕೊಳ್ತಾನೆ ಮತ್ತು ಆ ಮೂಲಕವಾಗಿ ಯುರೋಪಿಯನ್ ಕಾಂಟಿನೆಂಟನ್ನು ಕೂಡ ಆವರಿಸ್ಕೊಳ್ತಾನೆ. ಅಂಥದ್ದೊಂದು ಸ್ಥಿತಿ ಇವತ್ತು ಕೂಡ ನಮ್ಮ ದೇಶದೊಳಗಡೆ ಒಬ್ಬ ವ್ಯಕ್ತಿ ಎಲ್ಲದನ್ನು ಆವರಿಸ್ಕೊಳ್ತಾ ಇರುವಂಥದ್ದು. ಈ ಒಬ್ಬ ವ್ಯಕ್ತಿ ಎಲ್ಲದನ್ನು ಆವರಿಸ್ಕೊಳ್ಳುವಂಥದ್ದನ್ನೇ ನಿಧಾನಗತಿಯಲ್ಲಿ ಈ ವ್ಯಕ್ತಿ ಈ ದೇಶದ ಒಳಗಡೆ ಒಬ್ಬ ಡಿಕ್ಟೇಟರ್ ಆಗ್ತಿದ್ದಾರೆ ಅನ್ನುವಂಥ ಒಂದು ಸ್ಥಿತಿ. ಡಿಕ್ಟೇಟ್ರು ಆಗ್ತಿರುವಂಥದ್ದೇ ಆ್ಯಂಟಿ ಕಾನ್ಸ್ಟಿಟ್ಯೂಷನು, ಆ್ಯಂಟಿ ಪ್ರಜಾಪ್ರಭುತ್ವ ಅನ್ನುವಂಥದ್ದು ಸ್ಪಷ್ಟವಾದಂಥ ವಿಚಾರ. ಇದು ಮತ್ತೊಂದು ಭಾಳ ದೊಡ್ಡ ರೀತಿಯಲ್ಲಿ ಒಂದು ಚರ್ಚೆ ಆಗ್ತಿರೋದು ಏನಂದರೆ ವಿಶ್ವಗುರುವಿನ ಒಂದು ಕಲ್ಪನೆ. ನಾನು ವೈಯಕ್ತಿಕವಾಗಿ ಹೇಳಲ್ಲ. ವಿಶ್ವಗುರು ಆಗಲಿಕ್ಕೆ ಯಾವುದೇ ಒಂದು ಪರಿಸರ ಅಥವಾ ಯಾವುದೇ ಒಂದು ದೇಶ ಅಥವಾ ಒಂದು ವ್ಯಕ್ತಿತ್ವ, ಅದರಲ್ಲಿ ಒಂದು ಟೀಚಿಂಗ್ ಅಥವಾ ಅದಕ್ಕೊಂದು ಎತ್ತರದ ಒಂದು ಮಾಸ್ಟ್ರಿಗೆ ಇರಬೇಕಾಗುತ್ತೆ. ಅದಕ್ಕೆ ಒಂದು ಪರ್ಫೆಕ್ಟ್ ಆದಂಥ ನಾಲೆಡ್ಜ್ ಇರಬೇಕಾಗುತ್ತೆ. ಬೇರೆ ಎಲ್ಲರಿಗಿಂತಲೂ ಕೂಡ ಎಲ್ಲ ರಂಗದಲ್ಲೂ ತಾನು ಅತ್ಯಂತ ಖಚಿತವಾದಂಥ ಮಾಹಿತಿಯನ್ನು ಹೊಂದಿರುವಂಥ ಒಂದು ವ್ಯಕ್ತಿತ್ವ ಎಮರ್ಜ್ ಆಗಬೇಕಾಗುತ್ತೆ. ನಮ್ಮ ದೇಶದ ಒಳಗಡೆ ದುರಂತ ಏನಂದರೆ, ಜಾತಿಗಳು ಇರುವಂಥ ಈ ದೇಶದಲ್ಲಿ, ಅಸ್ಪೃಶ್ಯತೆ ಇರುವಂಥ ದೇಶದಲ್ಲಿ, ಭ್ರಷ್ಟಾಚಾರ ಇರುವಂಥ ದೇಶಗಳಲ್ಲಿ, ಕೋಮುವಾದ ಇರುವಂಥ ಈ ದೇಶದ ಒಳಗಡೆ, ದೇವಸ್ಥಾನಗಳ ಬಗ್ಗೆನೇ ಜಗಳ ಮಾಡುವಂಥ ದೇಶದೊಳಗಡೆ, ಮತ್ತು ದೇವಸ್ಥಾನ ಬೇಕು ದೇವಸ್ಥಾನ ಬೇಡ, ಮಸೀದಿ ಬೇಕು ಅನ್ನುವಂಥ ವಿಚಾರಗಳಿಗೇ ತನ್ನ ಜೀವನವನ್ನು ಕಳ್ಕೊಳ್ತಾ ಹೋಗ್ತಿರುವಂಥ ಈ ದೇಶದ ಒಳಗಡೆ, ಪಶ್ಚಿಮ ದೇಶಕ್ಕೆ ಇವ್ಯಾವ ಸಮಸ್ಯೆ ಇಲ್ಲ. ಪಶ್ಚಿಮ ದೇಶದಲ್ಲಿ ಜಾತಿಗಳಿಲ್ಲ, ಅಸ್ಪೃಶ್ಯತೆ ಇಲ್ಲ ಮತ್ತು ಧರ್ಮಗಳ ನಡುವಿನ ಸಂಘರ್ಷಗಳಿಲ್ಲ. ಇಂಥ ದೇಶಕ್ಕೆ ನಾನು ವಿಶ್ವಗುರು ಆಗಿದ್ದೀನಿ ಅನ್ನುವಂಥ ಒಂದು ವಿಚಾರ ಹೇಳ್ತಾರಲ್ಲ, ಅದೇ ಒಂದು ಮಿತ್ತು, ದೊಡ್ಡ ಮಿತ್ತದು. ಅದು ವಾಸ್ತವಿಕ ಸಾಧ್ಯವಿಲ್ಲದ ಸ್ಥಿತಿ. ವಿಶ್ವಗುರು ಆಗಿದ್ದಾರೆ ಅನ್ನೋದಾದರೆ ಅದು ನಿಸ್ಸಂದೇಹ ನನ್ನ ಪ್ರಕಾರವಾಗಿ ಜಾತಿಗಳ ವಿಚಾರದಲ್ಲಿ ವಿಶ್ವಗುರು ಆಗಬಹುದೇ ಇಂಡಿಯಾ, ಅಸ್ಪೃಶ್ಯತೆ ವಿಚಾರದಲ್ಲಿ ವಿಶ್ವಗುರು ಆಗಬಹುದು, ಭ್ರಷ್ಟಾಚಾರದ ವಿಚಾರದಲ್ಲಿ ವಿಶ್ವಗುರು ಆಗಬಹುದು, ಕೋಮುಗಳನ್ನು ಎದುರು ಬದುರು ನಿಲ್ಲಿಸಿ ಒಡೆದಾಟ ಮಾಡೋ ವಿಚಾರಗಳಲ್ಲಿ ಅದು ವಿಶ್ವಗುರು ಆಗಬಹುದೇನ. ಆದರೆ ಒಂದು ಜೀವನ ಮಾರ್ಗವನ್ನು, ಇಡೀ ಜಗತ್ತಿಗೆ ಜೀವನ ಮಾರ್ಗವನ್ನು, ಒಂದು ರೈಟ್ ಪಾತಿನ ಜೀವನ ಮಾರ್ಗ ಏನಿದೆ ಬುದ್ಧನ ಹೇಳಿದಂಥ ರೈಟ್ ಪಾತಿನ, ಅಂಥ ರೈಟ್ ಪಾತಿನ ಜೀವನ ಮಾರ್ಗವನ್ನು ತೋರಿಸುವಂಥ ವಿಶ್ವಗುರು ಆಗಬೇಕನ್ನೋದಾದರೆ ಅದು ನಿಸ್ಸಂದೇಹವಾಗಿ ಆ ಯಾರು ವಿಶ್ವಗುರು ಆ ಆಲೋಚನೆಗಳನ್ನು ಕೊಡ್ತಿದ್ದಾರೆ ಮತ್ತು ಯಾವ ಸಂಸ್ಥೆಗಳು ಆ ಕೆಲಸವನ್ನು ಪ್ರೊಜೆಕ್ಟ್ ಮಾಡ್ತಿದ್ದಾರೆ, ಅವರು ಮೊಟ್ಟ ಮೊದಲಾಗಿ ತಮ್ಮ ಒಳಗಡೆ ಇರುವಂಥ ಬ್ರಾಹ್ಮಣ್ಯವನ್ನು ತೆಗೆದಾಕಿ ಅವರು ಮೊದಲು ತಮ್ಮ ಒಳಗಡೆ ಬುದ್ಧನನ್ನು ತುಂಬ್ಕೋಬೇಕು. ಬುದ್ಧನಿಗೆ ಮಾತ್ರ ವಿಶ್ವಗುರು ಆಗುವಂಥ ಲಕ್ಷಣಗಳಿದ್ದಾವೆ. ಆ ವಿಶ್ವಗುರು ಆಗ್ಬೇಕನ್ನೋದಾದರೆ ಒಂದು ಸಂಸ್ಥೆ, ಒಂದು ಪಕ್ಷ, ಒಬ್ಬ ವ್ಯಕ್ತಿ ನಿಸ್ಸಂದೇಹವಾಗಿ ಆತನ ಒಳಗಡೆ ಒಂದು ಬುದ್ಧನ ಆಲೋಚನೆಗಳು ಬಂದರೆ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಸುಳ್ಳು. ಅದು ಕೇವಲ ಮಿತ್ತದು, ಅದು ಮಿತ್ತಿನ ಮೂಲಕವಾಗಿ ಹೇಳುವಂಥ ಮಾತಾಗುತ್ತೆ. ಮತ್ತು ಸಂಸ್ಕೃತಿ ಅನ್ನುವಂಥದ್ದು ಅಷ್ಟೇ. ಯಾವ ಸಂಸ್ಕೃತಿ ದೇಶವನ್ನು ಪ್ರೆಸೆಂಟ್ ಮಾಡುತ್ತೆ ಅನ್ನೋದು ಇವತ್ತು ಕೂಡ ಕನ್ಫ್ಯೂಷನ್ ಇದೆ. ಯಾಕಂದರೆ ಮಲ್ಟಿಪಲ್ ಬಹುಜಾತಿಗಳು ಇರುವಂಥ ದೇಶದಲ್ಲಿ ಬಹು ಸಂಸ್ಕೃತಿಗಳು ಅನ್ನುವಂಥದ್ದು ಒಂದು ಸ್ಥಿತಿ ಇದೆ. ಬಹು ಸಂಸ್ಕೃತಿ ಇಲ್ಲ ಅನ್ನೋದಾದರೂ ಕೂಡ ನಿಸ್ಸಂದೇಹವಾಗಿ ಎರಡು ಸಂಸ್ಕೃತಿಗಳು ಇಲ್ಲಿ ಇದ್ದೇ ಇದ್ದಾವೆ. ಒಂದು ವೈದಿಕ ಸಂಸ್ಕೃತಿ ಇದೆ, ಮತ್ತೊಂದು ನಾನ್ ವೇದಿಕ್ಕು. ನಾನ್ ವೇದಿಕಿನ ಒಳಗಡೆ ಅದು ಬುದ್ಧ ಸಂಸ್ಕೃತಿ ಇರ್ಬೋದು, ಅಥವಾ ಹಿಂದುಳಿದ ಜಾತಿಗಳ ಸಂಸ್ಕೃತಿ ಇರ್ಬೋದು, ಅಥವಾ ಒಟ್ಟು ನಾನ್ ವೇದಿಕಿನ ಸಂಸ್ಕೃತಿ ಇದೆಯಲ್ಲ, ಅದು ತಳಪಾಯ ಜನಗಳ ಸಂಸ್ಕೃತಿ ಇದೆ. ಈ ಸಂಸ್ಕೃತಿ ಇದೆ. ಈ ಸಂಸ್ಕೃತಿ ಒಳಗಡೆ RSS ಮತ್ತು BJP ಯಾವ ಸಂಸ್ಕೃತಿ ಬಗ್ಗೆ ಮಾತನಾಡುತ್ತೆ ಅನ್ನುವಂಥದ್ದು ಇಲ್ಲಿವರೆಗೆ ಹೇಳಿಲ್ಲ. ಬಹುತೇಕ ಮಟ್ಟಿಗೆ ಅವರು ಯಾವ ಸಂಸ್ಕೃತಿ ಬಗ್ಗೆ ನಾನು ಪ್ರೊಜೆಕ್ಟ್ ಮಾಡ್ತೀನಿ ವಿಶ್ವದಲ್ಲಿ ಅನ್ನೋದನ್ನು ಹೇಳಿಬಿಟ್ರೆ ಭಾಳ ಸ್ಪಷ್ಟ ಆಗುತ್ತೆ. ಆಗ ಬಹುತೇಕ ಮಟ್ಟಿಗೆ ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಈ ಸಂಸ್ಕೃತಿ ಅನ್ನುವಂಥ ಆಲೋಚನೆಗೆ ಬೇರೆ ರೀತಿಯ ಒಂದು ರಿಯಾಕ್ಷನ್ಸನ್ನು ಕೊಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಒಂದು ಸುಮ್ಮನೆ ಅನಗತ್ಯವಾದಂಥ ಒಂದು ಭ್ರಮೆಯನ್ನು ಮೂಡಿಸುವ ಸಂಸ್ಕೃತಿ ಸಂಸ್ಕೃತಿ ಅನ್ನೋ ಅದನ್ನು ಒಡೆಯ ಸಂಸ್ಕೃತಿ ಸಂಸ್ಕೃತಿ ಅನ್ನುವಂಥದ್ದು ಒಡೆದಲೇ, ಆದರೆ ಅದನ್ನು ಕವರಲ್ಲಿ ನಿಸ್ಸಂದೇಹ ಮನುವಿನ ಆಲೋಚನೆಗಳ ಸಂಸ್ಕೃತಿಯನ್ನು, ಮನುವಿನ ಪರಂಪರೆಯ ಸಂಸ್ಕೃತಿಯನ್ನು, ಮನುವಿನ ಸಿದ್ಧಾಂತದ ಸಂಸ್ಕೃತಿಯನ್ನು ಜಗತ್ತಿಗೆ ಹೇಳ್ತಾ ಇದ್ದಾರಲ್ಲ, ಅದು ಕೇವಲ ಭಾರತೀಯರಷ್ಟೇ ಅಲ್ಲ, ಇಡೀ ಜಗತ್ತೂ ಕೂಡ ಅದನ್ನು ರಿಜೆಕ್ಟ್ ಮಾಡುತ್ತೆ ಅನ್ನುವಂಥ ಎಚ್ಚರ ಸಂಸ್ಕೃತಿ ಬಗ್ಗೆ ಮಾತನಾಡೋರಿಗೂ ಗೊತ್ತಿರಬೇಕು ಮತ್ತು ಆ ಸಂಸ್ಕೃತಿಯನ್ನು ವಿಶ್ವ ಸಂಸ್ಕೃತಿ ಮಾಡಬೇಕು ಹೋಗಬೇಕು ಅನ್ನುವಂಥವ್ರಿಗೂ ಕೂಡ ಗೊತ್ತಾಗಬೇಕು. ಆದ್ದರಿಂದ ವಿಶ್ವಗುರುವಿನ ಕಲ್ಪನೆ ಮತ್ತು ಸಂಸ್ಕೃತಿಯ ಕಲ್ಪನೆ ಇದೆಯಲ್ಲ, ಅದು ತುಂಬ ಒಂದು ಏಕಪಕ್ಷೀಯವಾದಂಥ ಅಥವಾ ಮಾನವ ವಿರೋಧಿಯಾದಂಥ ಒಂದು ಕಲ್ಪನೆಗಳಾಗಿದೆ ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ. ಎಲ್ಲದನ್ನು ನೋಡಿದರೆ ಇವತ್ತು ಇಂಡಿಯಾ ಅತ್ಯಂತ ಕ್ರೈಸಿಸ್ಸಿಗೆ ಹೋಗಿದೆ. ಯಾವ ದೃಷ್ಟಿಯಿಂದ ಅಂದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ದೃಷ್ಟಿಕೋನದಲ್ಲಿ ಹೇಳೋದಾದರೆ ನಿಸ್ಸಂದೇಹವಾಗಿ ಇಂಡಿಯಾ ತುಂಬ ಅಪಾಯಕಾರಿಯ ಸ್ಥಿತಿಯಲ್ಲಿ ಬಂದು ನಿಂತಿದೆ. ಸಂವಿಧಾನ ನಾವೇನು ಈ ಚುನಾವಣೆಯ ಕೊನೆ ಘಟ್ಟದಲ್ಲಿ ನಾವು ಇದ್ದೀವಲ್ಲ, ಈ ಸಂವಿಧಾನ ಉಳಿಸಿದರೆ ಈ ದೇಶ ಉಳಿತತೆ, ಪ್ರಜಾಪ್ರಭುತ್ವ ಉಳಿದರೆ ಈ ದೇಶ ಉಳಿತತೆ. ಇಲ್ಲದಾದರೆ ಏನು ಏಕ ವ್ಯಕ್ತಿ ಆವರಿಸ್ಕೊಂಡಿದ್ದಾರಲ್ಲ, ಆ ವ್ಯಕ್ತಿ ಮೂಲಕವಾಗಿ ಈ ದೇಶ ಸಂವಿಧಾನ ಕಳ್ಕೊಳ್ಳುತ್ತೆ. ಆ ವ್ಯಕ್ತಿ ರೆಪ್ರೆಸೆಂಟ್ ಮಾಡುವಂಥ ಒಂದು ಸಂಸ್ಥೆ ಮತ್ತು ಪಕ್ಷದ ಮೂಲಕವಾಗಿ ನಿಸ್ಸಂದೇಹವಾಗಿ ಮತ್ತೊಮ್ಮೆ ನಾವು ಪೇಶ್ವೆಗಳ ಆಳ್ವಿಕೆಯನ್ನು ಮತ್ತು ಪುಷ್ಯಮಿತ್ರ ಶುಂಗನ ಆಳ್ವಿಕೆಗಳನ್ನು ಈ ನೆಲ ಕಾಣುತ್ತೆ ಅನ್ನೋದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ನನ್ನ ವಿಚಾರ ಇಷ್ಟೇ. ಇದು ವ್ಯಕ್ತಿಯ ನೆಲೆ ಒಳಗಡೆ, ಪಕ್ಷದ ನೆಲೆ ಒಳಗಡೆ ನಡೆಯುವಂಥ ಚುನಾವಣೆ ಅಲ್ಲ, ವಿಚಾರದ ಮೇಲೆ ನಡಿಬೇಕಾಗಿರೋಂಥ. ಆದರೂ ಕೂಡ ಈ ಪ್ರಶ್ನೆಗೆ ಉತ್ತರ ಇಷ್ಟೇ. ಯಾರು ಸಂವಿಧಾನವನ್ನು ಉಳಿಸ್ತಾರೆ, ಯಾರು ಇಲ್ಲಿ ತನಕ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಬಂದಿದ್ದಾರೆ, ಆ ಪಕ್ಷದಿಂದ ಕ್ಯಾಂಡಿಡೇಟ್ ತಯಾರಾಗಿದ್ದಾರೆ, ಅವರಿಗೆ ನಮ್ಮ ಮತಗಳನ್ನು ಕೊಡುವಂಥ ಅಗತ್ಯ ಇದೆ ಅನ್ನುವಂಥದ್ದು. ಸ್ಪಷ್ಟ ಹೇಳೋದಾದರೆ ಚಂದ್ರಪುರ ಆ ಪಕ್ಷದಿಂದ ಇರೋ ಕಾರಣಕ್ಕಾಗಿ ಅವ್ರಿಗೆ ಕೊಡಬೇಕಾಗುತ್ತೆ. ಇನ್ನು ಆ ಎದುರು ಪಕ್ಷ ಏನಿದೆ ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಮತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥದ್ದು. ಆ ಕಾರಣಕ್ಕಾಗಿ ಆ ಪಕ್ಷವನ್ನು ಕೈ ಬಿಡಬೇಕು ಅನ್ನುವಂಥದ್ದು ಸ್ಪಷ್ಟತೆ. ಈ ನೆಲ ಕೃಷ್ಣಪ್ಪರ ಹೋರಾಟದ ನೆಲ, ಇದು ಅಂಬೇಡ್ಕರ್ ಅವರ ವಿಚಾರಧಾರೆಯ ನೆಲ. ಈ ದೃಷ್ಟಿನಲ್ಲಾದರೂ ನೋಡೋದಾದರೆ ನಿಸ್ಸಂದೇಹವಾಗಿ ಈ ನೆಲದ ಒಳಗಡೆ ಎಂದೆಂದೂ ಕೂಡ BJP ಮತ್ತು RSS ತನ್ನ ಸ್ಥಾನಗಳನ್ನು ಭದ್ರ ಮಾಡ್ಕೋಬಾರ್ದು. ಮಾಡ್ಕೊಂಡಿದ್ದಾದರೆ ಅದು ಅಂಬೇಡ್ಕರ್ಗೆ ಮಾಡುವಂಥದ್ದು, ಕೃಷ್ಣಪ್ಪರ ಹೋರಾಟಕ್ಕೆ ಮಾಡುವಂಥದ್ದು ಅನ್ನುವಂಥದ್ದನ್ನು ನಾನು ಪರ್ಟಿಕ್ಯುಲರ್ಲಿ ದಲಿತ ಸಮುದಾಯಕ್ಕೆ ನನ್ನ ಅಪ್ಪೀಲನ್ನು ಮಾಡ್ಕೊಳ್ತೀನಿ. ಅದಕ್ಕೆ ದಲಿತ ಸಮುದಾಯ ನಿರ್ಣಾಯಕವಾದಂಥ ಮತದಾರರಾಗಿದ್ದಾರೆ, ದೊಡ್ಡ ಸಂಖ್ಯೆಯಲ್ಲಿರೋದ್ರಿಂದ ಈ ಸಂದರ್ಭದ ಅವರ ಒಂದೊಂದು ಮತವೂ ಕೂಡ ಅದು ಯಾವ ವಿರುದ್ಧವಾಗಿ, ಯಾರ ಪರವಾಗಿ ಯಾರ ವಿರುದ್ಧವಾಗಿ ಅಂತಂದರೆ ಸಂವಿಧಾನ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ, ಸಂವಿಧಾನ ವಿರುದ್ಧವಾಗಿ ಮತ್ತು ಪ್ರಜಾಪ್ರಭುತ್ವ ವಿರುದ್ಧವಾದಂಥ ಮತ ಅನ್ನುವಂಥದ್ದು ಒಂದು ಸ್ಪಷ್ಟವಾದ ತಿಳುವಳಿಕೆ ಮೂಲಕವಾಗಿದೆ. ನನ್ನ ಪ್ರಕಾರವಾಗಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಯಾಕಂದರೆ ಈ ಮೂರು ಬ್ಲಾಕಿಗೆ ಹೆಚ್ಚು ಲಾಭಾಂಶವನ್ನು ತಂದುಕೊಟ್ಟಿರೋದೇ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ. ಇದಿಲ್ಲ ಅಂದಿದ್ದಿದ್ರೆ ಯಾವುದೇ ಬೊಗ್ಗಲ್ಲ, ಕುರುಬ, ಮಡಿವಾಳ ಅಥವಾ ಕುಂಬಾರ ಇನ್ನಿತರೆ ಈ ಕೆಳಜಾತಿಗಳು ತಮ್ಮ ಧ್ವನಿಗಳನ್ನು ಎತ್ತಲಿಕ್ಕೆ ಸಾಧ್ಯತೆ ಆಗ್ತಿಲ್ಲ ಅನ್ನೋದು ಸ್ಪಷ್ಟ. ಹಾಗಂತೇಳಿ ಲಿಂಗಾಯತರಿಗೆ, ರೆಡ್ಡಿಯರಿಗೆ ಮತ್ತು ಇನ್ನಿತರೆ ಜಾತಿಯರಿಗೆ ಅನುಕೂಲ ಇಲ್ಲ, ಡೆಫಿನೆಟಾಗಿ ಅನುಕೂಲ ಆಗಿದೆ. ಆದರೆ ಅವರು ಫ್ಯೂಡಲ್ ಕಮ್ಯುನಿಟಿ ಆಗಿರೋದ್ರಿಂದ, ಭೂಮಾಲೀಕ ಜಾತಿಗಳಾಗಿರೋದ್ರಿಂದ, ಆ ಭೂಮಾಲೀಕತ್ವ ಕ್ರಮೇಣ ಅದು ಕ್ಯಾಪಿಟಲಿಸ್ಟ್ ಆಗಿ ಪರಿವರ್ತನೆಗೊಂಡಿದ್ದರಿಂದ ಆ ಕ್ಯಾಪಿಟಲಿಸ್ಟ್ಗಳ ಕ್ರಮೇಣವಾಗಿ ಗ್ಲೋಬಲೈಸೇಷನ್ನಿನ ಮಾಲೀಕತ್ವವನ್ನು ಹೊಂದುವಂಥ ಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಮತ್ತು IT BTಗಳಲ್ಲೂ ಕೂಡ ತನ್ನ ರೋಲನ್ನು ಪಡ್ಕೊಳ್ತಾರೆ. ಇದು ಫ್ಯೂಡಲ್ನಿಂದ ಕ್ಯಾಪಿಟಲಿಸಮ್ ಆಗಿದೆ, ಕ್ಯಾಪಿಟಲಿಸಮ್ನಿಂದ ಗ್ಲೋಬಲಿಸಮ್ಗೆ ಹೋಗಿದ್ದಾರೆ. IT BTಗಳಲ್ಲೂ ಕೂಡ ಭಾಳ ಇಂಪಾರ್ಟೆಂಟ್ ರೋಲ್ ಪಡೆಯೋ ಕಾರಣಕ್ಕಾಗಿಯೇ ಲಿಂಗಾಯತ ಮತ್ತು ಒಕ್ಕಲಿಗರ ಒಂದು ಚಂಕ್ಸ್, ಒಂದು ಗುಂಪು ಅದು ನಿಸ್ಸಂದೇಹವಾಗಿ ಬ್ರಾಹ್ಮಣ್ಯಕ್ಕೆ ತುಂಬ ದೊಡ್ಡ ಪ್ರಮಾಣಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡಿದೆ. ಆದರೆ ಅವರೆಲ್ಲ ಎಲ್ಲರೂ ಅಲ್ಲ, ಬಹುತೇಕ ಮಟ್ಟಿಗೆ 50 ಭಾಗದಷ್ಟು ಲಿಂಗಾಯತ ಮತ್ತು ಬ್ರಾಹ್ಮಣ ಇವತ್ತು ಕೂಡ ಬ್ರಾಹ್ಮಣ್ಯದಿಂದ ಹೊರಗಿದ್ದಾರೆ. ಅವರೆಲ್ಲರೂ ಕೂಡ ನಿಸ್ಸಂದೇಹವಾಗಿ ಈ ದೇಶದ ಸಂವಿಧಾನ ಮತ್ತು ಈ ದೇಶದ ಪ್ರಜಾಪ್ರಭುತ್ವನೇ ಅವರನ್ನು ಶಕ್ತಿಯುತರನ್ನಾಗಿ ಮಾಡುವಂಥದ್ದು, ಬಿಡುಗಡೆ ಮಾಡೋದು ಅನ್ನೋದು ಸ್ಪಷ್ಟ ಅಭಿಪ್ರಾಯ. ಅದಕ್ಕೆ ಎಲ್ಲರೂ ಕೂಡ ಚಿತ್ರದುರ್ಗದ ಜನ ದಯಮಾಡಿ ಸಂವಿಧಾನವನ್ನು ಉಳಿಸುವ, ಪ್ರಜಾಪ್ರಭುತ್ವವನ್ನು ರಕ್ಷಿಸುವ ಒಂದು ಪಕ್ಷ ಏನಿದೆ ಕಾಂಗ್ರೆಸ್ಸು, ಅದರ ಪ್ರತಿನಿಧಿಯಾಗಿ ನಿಂತಿರುವಂಥ ಚಂದ್ರಪ್ಪನವರಿಗೆ ಮತವನ್ನು ಕೊಡುವಂಥದ್ದು ಬಹಳ ಪ್ರಧಾನವಾದಂಥ ಅಂಶ. ಇನ್ನು ಎದುರು ವ್ಯಕ್ತಿ ಆದಂಥ ಕಾರಜೋಳರ ಬಗ್ಗೆ ಅವರು ಏನೇನು ಮಾಡಿದರು, 18,000 ಕೋಟಿ ರೂಪಾಯಿಗಳನ್ನು ಅವರು ಮಂತ್ರಿ ಆದಾಗ ದಲಿತರ ದುಡ್ಡನ್ನು ಬೇರೆ ಕಡೆ ಶಿಫ್ಟ್ ಮಾಡಿರುವಂಥದ್ರ ಬಗ್ಗೆ ನಾನೇನು ಮಾತಾಡೋಕ್ಕೋಗಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂಥ ಒಂದು ವಿಚಾರ. ಆದರೂ ಇಂಥದ್ದನ್ನು ಒಂದು ನೆನಪು ಮಾಡುವಂಥದ್ದು ಅನಿವಾರ್ಯತೆ ಇದೆ. ಅಂದರೆ ತನಗೆ ಉದ್ಧಾರಕ್ಕೆ ಬಂದಂಥ ಈ ಸಮುದಾಯದ ದುಡ್ಡನ್ನು 18,000 ಕೋಟಿ ರೂಪಾಯಿ ದುಡ್ಡನ್ನು ಬೇರೆಯವರಿಗೆ ಶಿಫ್ಟ್ ಆಗುವಂಥ ಒಂದು ತಾವೇ ನಿರ್ಣಯವನ್ನು ಮಾಡುವಂಥ ಸ್ಥಿತಿ ಇತ್ತಲ್ಲ, ಅದು ಅವ್ರ ವೈಯಕ್ತಿಕ ಹೇಳೋದಾದರೆ ಆ ಒಂದು ಸ್ಥಿತಿ ನೋಡಿದರೆ ನಿಸ್ಸಂದೇಹವಾಗಿ ದಲಿತರಿಗೆ ಇದೊಂದೇ ಸಾಕು. ತಾನು ಉದ್ಧಾರಕ್ಕಿದ್ದಂಥ ಫಂಡನ್ನು ಬೇರೆಯವರಿಗೆ ವರ್ಗಾವಣೆ ಮಾಡಿರುವಂಥದ್ದು ಇವರಿಗೆ ದಲಿತರ ಬಗ್ಗೆ ಎಂಥ ಒಂದು ಪ್ರೀತಿ ಇದೆ, ಇವ್ರ ಉದ್ಧಾರ ಬಗ್ಗೆ ಎಂಥ ಕಾಳಜಿ ಇದೆ ಮತ್ತು ಕಮಿಟ್ಮೆಂಟ್ ಇದೆ ಅನ್ನೋದು ತೋರಿಸುತ್ತೆ ಅನ್ನುವಂಥ ಅಭಿಪ್ರಾಯನ ಹೇಳಿದೆ. ಇದಷ್ಟೇ ನನ್ನ ವೈಯಕ್ತಿಕ ಅಭಿಪ್ರಾಯ ಅವ್ರ ಬಗ್ಗೆ. ಇನ್ನು ಬೇರೆ ವಿಚಾರಗಳಲ್ಲಿ ನಾನು ಅದ್ರ ಬಗ್ಗೆ ಏನು ಮಾತನಾಡೋಕ್ಕೆ ಹೋಗೋದಿಲ್ಲ. ಬಟ್ ಈ ಚುನಾವಣೆ ಮಾತ್ರ ಮತ್ತೆ ಮತ್ತೆ ನಾನು ಹೇಳ್ತೀನಿ, ಇದು ಸಂವಿಧಾನ ಉಳಿಸುವ, ಪ್ರಜಾಪ್ರಭುತ್ವ ಉಳಿಸುವಂಥ ಒಂದು ಚುನಾವಣೆ. ಎಲ್ಲರೂ ಅದ್ರ ಉಳಿಸೋ ಕಡೆ ತಮ್ಮ ಕೆಲಸವನ್ನು. ಬಹುತೇಕ ಮಟ್ಟಿಗೆ ನವಯಾನ ಬುದ್ಧ ಧಮ್ಮದ ಮೂಲ ಗುರಿನೇ ಸಂವಿಧಾನವನ್ನು ಉಳಿಸುವಂಥದ್ದು, ಪ್ರಜಾಪ್ರಭುತ್ವ ಉಳಿಸುವಂಥದ್ದು. ಬುದ್ಧ ಸ್ವಯಂ ಬುದ್ಧನೇ ಒಬ್ಬ ದೊಡ್ಡ ಪ್ರಜಾಪ್ರಭುತ್ವವಾದಿ. ಜಗತ್ತಿಗೆ ಮೊಟ್ಟ ಮೊದಲಾಗಿ ಪ್ರಜಾಪ್ರಭುತ್ವವನ್ನು ಕೊಟ್ಟಂಥವನು ಬುದ್ಧನೇ. ಆತನ ಆಲೋಚನೆಯ ಮೇಲೆ ಅಂಬೇಡ್ಕರ್ ಅವರು ಇಂಡಿಯಾಕ್ಕೆ ಬೇಕಾದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರುವಂಥದ್ದು ಮತ್ತು ಅದ್ರ ತಕ್ಕನಾದ ರೀತಿಯಲ್ಲೇ ಒಂದು ಸಂವಿಧಾನವನ್ನು ಜೊತೆಗೇ ಪ್ರಜಾಪ್ರಭುತ್ವವನ್ನು ಕೂಡ ಅವರು ಮಾಡಿಕೊಟ್ಟಿರುವಂಥದ್ದು. ಅದಕ್ಕೆ ನವಯಾನ ಬುದ್ಧ ಧಮ್ಮದ ಮೂಲ ಉದ್ದೇಶನೇ ಈ ದೇಶದ ಒಳಗಡೆ ಬುದ್ಧನ ಕಲ್ಪನೆಯ ಪ್ರಜಾಪ್ರಭುತ್ವವನ್ನು ಮತ್ತು ಅಂಬೇಡ್ಕರ್ ಅವರು ಆ ಕಲ್ಪನೆಯ ಮೇಲೆ, ಆ ತತ್ವದ ಮೇಲೆ ನಿರೂಪಿಸಿಕೊಂಡಿರುವಂಥ ಅಥವಾ ರಚನೆ ಮಾಡಿರುವಂಥ ಸಂವಿಧಾನ ಉಳಿಸ್ಬೇಕು ಅನ್ನುವಂಥದ್ರಲ್ಲಿ ಈ ನವಯಾನ ಬುದ್ಧಿಸಮ್ಮು ಕೂಡ ತುಂಬ ದೃಢವಾಗಿ ನಂಬಿರೋ ಕಾರಣಕ್ಕಾಗಿಯೇ ನಾವು ನವಯಾನ ಬುದ್ಧಿಸಮ್ಮಿನ ಮೂಲಕವೂ ನಮ್ಮ ಜನಾಂಗದ ಮಧ್ಯದಲ್ಲಿ ನಾವು ಈ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ನವಯಾನದವ್ರದ್ದು ಕರ್ತವ್ಯ ಆಗಿದೆ ಅನ್ನೋಂಥ ವಿಚಾರವನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you, thank you.